ನಾನು ಎಂಟನೇ ಕ್ಲಾಸು ಕ್ಲಾಸ್ ಅಪ್ಪ ಅಮ್ಮ ಮಾಡ್ತಾವ್ರೆ ಅಪ್ಪ ಅಮ್ಮನೆಸ್ಕ್ರಾಪ್ ಬಿಸ್ನೆಸ್ ಎಷ್ಟು ನಿನಗೆ ನನಗೆ ಹದಿನಾರು ಹದಿನಾರು ವರ್ಷ ಯಾವಾಗಿಂದ ಶುರು ಮಾಡಿದೆ ಗಾಂಜಾ ನಾನು ಒಂದು ಎರಡು ವರ್ಷ ಆಯಿತು ಎರಡು ವರ್ಷದಿಂದ ಗಾಂಜಾ ಶುರು ಮಾಡಿದೆ ಎಷ್ಟೇ ಕ್ಲಾಸ್ ನೀನು ಏಳನೇ ಕ್ಲಾಸು ಏಳನೇ ಕ್ಲಾಸ್ಗೆ ಗಾಂಜಾ ಶುರು ಮಾಡ್ದೆ ಏಳನೇ ಕ್ಲಾಸಿಗೆ ನೀನು ಗಾಂಜಾ ಶುರು ಮಾಡಿಸಿದ್ದಾರು ಫ್ರೆಂಡ್ಸು ಎಲ್ಲಿ ಎಷ್ಟು ದುಡ್ಡು ಕೊಡ್ತಾ ಇದ್ದೆ ಗಾಂಜಾ ಸೇದಕ್ಕೆ ಗಾಂಜಾ ಸೇದಕ್ಕೆ ಐನೂರು ರೂಪಾಯಿ ಪಟ್ಲಿ ಐನೂರು ರೂಪಾಯಿ ಪಟ್ಲಿ ಓಕೆ ಐನೂರು ರೂಪಾಯಿ ಪಟ್ಲಿ ಜನ ಸೇಕ್ತಾ ಇದ್ರಿ ನಾವು ನಾಲ್ಕು ಜನ ಸೇತಾ ಇದ್ದೀವಿ ಐನೂರು ರೂಪಾಯಿ ರೂಪಾಯಿ ನಮ್ಮಮ್ಮ ಇಕ್ಕಿರೋದನ್ನ ಕಾಸು ಎತ್ಕೊಂಡ್ಬಿಡ್ತಾ ಇದ್ದೇವೆ ಕದೀತಾ ಇದ್ದೆ ಎಲ್ಲ ಇಡ್ತಾ ಇದ್ರೆ ನಮ್ಮಅಮ್ಮ ಪರ್ಸಲ್ಲಿ ಇಕ್ತಾ ಇದ್ರು ಆಮೇಲೆ ಮನೆಯಲ್ಲಿ ಫೋಟೋ ಇದೆ ಅಲ್ಲಿ ಇಲ್ಲಿ ಇಕ್ತಾ ಇದ್ರು ಎತ್ಕೊಂಡ್ಬಿಡ್ತಾ ಇದ್ದೆ ಓಕೆ ಆಯ್ತು ಇವಾಗ ನಿಮ್ಗೆ ಏನು ಬಿಟ್ಬಿಡ್ಬೇಕು ಅನ್ಸುತ್ತಾ ಹಂಗೆ ಮಾಡ್ಬೇಕು ಅನ್ಸುತ್ತಾ ಬಿಟ್ಬಿಡ್ಬೇಕು ಅನ್ಸುತ್ತೆ ಅವ್ರಿಗೆ ಯಾವಾಗ ಬಂದ್ಮೇಲೆ ಒಳ್ಳೆ ಬುದ್ಧಿ ಕಲಿತಾ ಇದ್ದೀನಿ ಬಿಟ್ಬಿಡ್ಬೇಕು ಅನ್ನಿಸ್ತೈತೆ ಬೇಡ ಅಮ್ಮನ್ಗೂ ಹಿಂಸೆ ಕೊಟ್ಟಿದ್ದೀನಿ ಜಾಸ್ತಿ ಬಿಟ್ಬಿಡ್ಬೇಕು ಅನ್ನಿಸ್ತೈತೆ ಸರಿ ನಿನ್ ಜೊತೆ ಸೇಕ್ತಾ ಇದ್ರಲ್ಲ ತಂದ್ಕೊಡ್ತಿದ್ದ ಯಾರು ನಿಮಗೆ ಪಟ್ಲಿನ ಅವ್ರಿಗೆ ಮೇಯ್ನ್ ಎಲ್ಲಿಂದ ಬರ್ತಾ ಇತ್ತು ಯಾರ ಮನೇಲಿ ಇರ್ತಾ ಇದ್ರು ಅವರು ಅವರು ಮೇಯ್ನ್ ಬಂದು ಸರಿ ಆಯ್ತು